ಕೊರಟಗೆರೆ ಬ್ರೇಕಿಂಗ್. ಜನಸ್ನೇಹಿ ವೈದ್ಯರ ವರ್ಗಾವಣೆ ವಿರೋಧಿಸಿ ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಸ್ಥಳೀಯರಿಂದ ಪ್ರತಿಭಟನೆ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ಡಾಕ್ಟರ್ ಕಮರ್ ತಬ್ಸಂ ವರ್ಗಾವಣೆ ಹಿನ್ನೆಲೆ ದಿಢೀರ್ ಪ್ರತಿಭಟನೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಅಕ್ಕಿರಾಂಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಮಕೂರು ಡಿಎಚ್ಒ ಡಾಕ್ಟರ್ ನಾಗೇಂದ್ರಪ್ಪ ಮತ್ತು ಕೊರಟಗೆರೆ ಟಿಎಚ್ಒ ವಿಜಯ್ ಕುಮಾರ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಜನಸ್ನೇಹಿ ವೈದ್ಯ ವರ್ಗಾವಣೆ ಖಂಡಿಸಿ ಅಕ್ಕಿರಾಂಪುರ ಸೇರಿದಂತೆ ಅಕ್ಕಪಕ್ಕದ ಸ್ಥಳೀಯರು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿರುವ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎದುರು ತುಮಕೂರು ಡಿಎಚ್ಒ ಮತ್ತು ಕೊರಟಗೆರೆ ಟಿಎಚ್ಒ ವಿರುದ್ಧ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. ಡಾಕ್ಟರ್ ಕಮರ್ ತಬ್ಸಂ ಪರವಾಗಿ ಸ್ಥಳೀಯರ ಪ್ರತಿಭಟನೆ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಕಮರ್ ತಬ್ಸಂ ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳ ಜೊತೆ ಸೌಜನ್ಯದಿಂದ ವರ್ತಿಸಿ ಪ್ರತಿನಿತ್ಯ ಸಂಜೆ ಆರು ಗಂಟೆಯವರೆಗೂ ಉತ್ತಮವಾದ ಚಿಕಿತ್ಸೆ ನೀಡುತ್ತಿದ್ದಾರೆ. ಜನಸ್ನೇಹಿ ವೈದ್ಯರನ್ನು ರಾಜಕೀಯ ದುರುದ್ದೇಶದಿಂದ ವರ್ಗಾವಣೆ ಮಾಡಲಾಗಿದೆ. ವರ್ಗಾವಣೆ ರದ್ದುಪಡಿಸಿ ಇವರನ್ನು ಇಲ್ಲೇ ಮುಂದುವರಿಸಲು ಒತ್ತಾಯ ಮಾಡಿದರು. ವಡ್ಡಗೆರೆ ವೈದ್ಯ ಪ್ರಕಾಶ್ ಗೌಡ ವಿರುದ್ಧ ಆರೋಪ. ಪ್ರಸ್ತುತ ವಡ್ಡಗೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪ್ರಭಾರ ವೈದ್ಯರಾಗಿ ಕೆಲಸ ನಿರ್ವಹಣೆ ಮಾಡುತ್ತಿರುವ ಪ್ರಕಾಶ್ ಗೌಡ ಕಳೆದ ಇದೇ ಅಕ್ಕಿರಾಂಪುರ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಕರ್ತವ್ಯ ಲೋಪ ಆರೋಪದ ಅಡಿಯಲ್ಲಿ ವರ್ಗಾವಣೆ ಮಾಡಲಾಗಿತ್ತು. ಇದರ ಜೊತೆಯಲ್ಲಿ ಹಿರಿಯ ರೋಗಿಗಳಿಗೆ ಕಾಯಿಲೆಯ ಪರೀಕ್ಷೆಯು ಮುಟ್ಟದೆ ಚಿಕಿತ್ಸೆ ನೀಡಿ ಆಸ್ಪತ್ರೆಗೆ ಬರುತ್ತಿರಲಿಲ್ಲ ಎಂಬ ಆರೋಪದ ಮೇಲೆ ವರ್ಗಾವಣೆ ಮಾಡಲಾಗಿತ್ತು. ಟಿಎಚ್ಒ ಮುತ್ತಿಗೆ ಹಾಕಿದ ಸ್ಥಳೀಯರು ವೈದ್ಯರನ್ನ ಬದಲಾವಣೆ ಮಾಡದಂತೆ ಆಕ್ರೋಶದ ಆಗ್ರಹ.
ಬೇಡವಾದ ಪ್ರಕಾಶ್ ಗೌಡಿಗೆ, ಬೇಡವಾದ ಪ್ರಕಾಶ್ ಗೌಡಂಗೆ, ಬೇಡವಾದ ಪ್ರಕಾಶ್ ಗೌಡಂಗೆ, ನಿರ್ಲಕ್ಷ್ಯ ವೈದ್ಯ ಪ್ರಕಾಶ್ ಗೌಡಂಗೆ, ನಿರ್ಲಕ್ಷ್ಯ ಪ್ರಕಾಶ್ ಗೌಡಂಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರಕಾಶ್ ಗೌಡಂಗೆ, ಪ್ರಕಾಶ್ ಗೌಡಂಗೆ, ಪ್ರಕಾಶ್ ಗೌಡಂಗೆ.
ನೋಡಿ, ನಾಳೆ ಪ್ರಕಾಶ್ ಗೌಡ್ರು ಬಂದ್ರು,
ನಮ್ಮೂರು ಏನಿದೆ, ನಮ್ಮೂರು ಸವಲತ್ತು ನೋಡಿ ಸರ್.
ನಾಳೆ ಪ್ರಕಾಶ್ ಗೌಡ ಸ್ಟ್ರೈಕ್ ಮಾಡ್ತೀವಿ.
ನಮ್ಮೂರಲ್ಲಿ ಅಕ್ಷರಾಕ್ಷರ ಅವ್ರು ಬೇಕು.
ನಾಳೆ ನಾಳೆ ಬಂದ್ರು
ನೀವು ಮಾಡಾಗಲ್ಲ.
ಬೇಡ.
ಕೂಡ್ದು.
ನಾಳೆ
ಬೇಕಾಗಿಲ್ಲ.
ಬೇಕಾಗಿಲ್ಲ.
ಹೇಳಿ
ಚಿಕ್ಕಬಳ್ಳಾಪುರದಾಗೆ ಕಾಲೇ ತೆಗಿಬೇಕಂತ.
ತಿಂಗಳು ಮಾರ್ಚ್ ಎಂಟು ಡಾಕ್ಟರ್ ಕಡಿಮೆ ಇದ್ದಾರೆ, ಟೆಂಪರರಿ ಹಾಕಿದ್ದೀನಿ. ಅಲ್ಲಿ
ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿ ಅಲ್ಲಿಂದ
ಒಂದ್ ದಿವಸಕ್ಕೂ ನಡೀಲ್ಲ ಸುಳ್ಳ ಮಗ.
ಸುಮ್ಮನೆ
ಇವಾಗ ನಾವು ಹೇಳೋದು ಏನು ಬೇಕಾಗಿಲ್ಲ, ನಮ್ಗೆ ಈ ಡಾಕ್ಟರ್ ಬೇಕು.
ನೀವು ನೀವು ಮನ್ಸು ಮಾಡಿದ್ರೆ ಇಲ್ಲಿ ಏನು ಮಾಡಲ್ಲ.
ನೀವು ಮನ್ಸು ಮಾಡಿದ್ರೆ ಆಗ್ತೀವಿ.
ನಮ್ಮ ಮಿನಿಸ್ಟರ್ಗೆ, ಶಾಸಕರಿಗೆ ಕೆಟ್ಟ ಹೆಸರು ಕೆಟ್ಟ ಹೆಸರು ಕೆಲಸ ಮಾಡ್ತಿದ್ದೀರಾ. ಒಳ್ಳೆ ಡಾಕ್ಟರ್ ತೆಗಿತಿದ್ದೀರಾ, ಕೆಟ್ಟ ಡಾಕ್ಟರ್ಗಳಿಗೆ ಹಾಕ್ತಿದ್ದೀರಾ.
ಹೌದು ಹೌದು ಹೌದು, ಆಗ್ತಾ ಇದ್ದೀರಾ.
ಪೇಷಂಟ್ ನೋಡಿದ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಡಾಕ್ಟರ್ಗೆ ಹಾಕ್ತಾ ಇದ್ದೀರಾ ನೀವು.
ಯಾರ್ದೋ ಒತ್ತಡದಿಂದಾನೆ ಸರ್ ನೀವು ಯಾರ್ದೋ ಒತ್ತಡದಿಂದ ನೀವು ಮಾಡ್ತಾ ಇದ್ದೀರಾ.
ಮಾಡಿ ನೀವು, ನೀವ್ ಏನೇನ್ ಮಾಡ್ತೀರಾ ಮಾಡಿ.
ಅದೇ ಆಶೀರ್ವಾದ ನಿಮ್ಗೂ ಸಿಗುತ್ತೆ, ಒಳ್ಳೇದ್ ಮಾಡಿದ್ರೆ.
ನಾನೆಲ್ಲರೂ ಎಲ್ಲ ಡೇ ನಾವು ನಮ್ದೆಲ್ಲ ಅದು.
ಹಾ.
ಇಲ್ಲೇ ಸರ್, ಇಲ್ಲೇ ಬಂದ್ರೆ ಸರ್ ಇಲ್ಲಿಗೆ.
ಅಲ್ಲ, ಆ? ಎಲ್ಲ ಎಲ್ಲಾರ್ಗು
ಬೇರೆ ಒಂದೇನ ಪೇಷಂಟ್ಗಳು
ಎಲ್ಲ ಕಡೆಗೂ ಹಾಕಿದ್ದಾರೆ.
ಮತ್ತೆ ಮೈತ್ರಿ ಯಾಕೆ ಹಾಕಿದ್ರಿ ನೀವು?
ಆಲ್ಮೋಸ್ಟ್ ಎಷ್ಟು ಖಾಲಿ, ಆರು ಖಾಲಿ ಇದೆ. ಆರಿದ್ದಾಗ ಅವರೊಬ್ಬರಿಗೆ ಹಾಕಿಲ್ಲ.
ಸರ್, ನೀವು ಕ್ಲಾರಿಫೈ ಕೊಡ್ಬೋದು ಸರ್. ಅಲ್ಲಿ ಒ ಪಿ ಡಿ ಜಾಸ್ತಿ ಇದೆ, ಹಾಕ್ಬೇಡಿ ಸರ್ ಅಂತ ನೀವು ಡಿ ಎಚ್ ಒ ಹೇಳ್ಬೇಕು.
ಜಾಸ್ತಿ ಐತೆ ಅಂತ ಹೇಳ್ಬೋದು ನೀವು.
ಕೊಡಿ,
ಡಿ ಎಚ್ ಒ ಏನಾಗಿದೆ? ಬರ್ಕೊಳ್ಳಿ, ಈಗಲೇ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಬರ್ಕೊಳ್ಳಿ ಈಗಲೇ.
ಒಂದು ಲೆಟ್ರು.
ಡಿ ಎಚ್ ಒ ನೀವು ಮನವರಿಕೆ ಮಾಡ್ಕೊಡ್ಬೋದಲ್ಲ.
ಇಲ್ಲಿ ಇನ್ನ ಇಬ್ರು ಸಿಬ್ಬಂದಿ ಹಾಕಿರೋ ಅಡ್ಕೋಕೆ ತಗೊಳಕ್ಕಾಗಲ್ಲ ಇಲ್ಲಿ.
ಅದಕ್ಕೆ ಬರಕ್ಕಾಗಲ್ಲ ಇಲ್ಲಿ.
ಇಲ್ಲಿ ಈಗಿನ ಕಾಲದಲ್ಲಿ ನೋಡು, ಒಟ್ಗೆರೆಯವ್ರು ಬರ್ತಾರೆ, ಕೊಟ್ಗೆರೆಯವ್ರು ಬರ್ತಾರೆ,
ಇವರೇ ಬೇಕು ಸರ್, ಇಲ್ಲಿ ಇವರೇ ಬೇಕು.
ಊರ್ಗೆರೆಯಿಂದ ಬರ್ತಾವ್ರೆ, ಸಾಲ್ಕಟ್ಟೆಯಿಂದ ಬರ್ತಾವ್ರೆ.
ಒಡಮಲ್ಲರ್ ಬರ್ತಾರೆ, ಬೈರನಲ್ಲರ್ ಬರ್ತಾರೆ. ಪಾಪ ಮೇಡಮ್ ಅವರು ಬಾಟ್ಲ್ ಹಾಕ್ತಾರ, ಗಾಯ ನೋಡ್ತಾರ, ಪೇಷಂಟ್ ನೋಡ್ತಾರ?
ಏನ್ ಮಾಡ್ತಾರೆ ಅವರು
ನೋಡಿ ನೋಡಿ ಸರ್, ಹಾ, ಉಪಯೋಗ ಆಗ್ತದೆ ಸರ್.
ಯಾಕ್ರಿ ಮಾಡ್ಬೇಕು ಈ ಕೆಲಸ ನೀವು? ಅಲ್ಲ ರೇ, ನೀನ್ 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 ನೋಡ್ತೀಯ ಪೇಷಂಟ್ ಬಂದಿಲ್ಲ, ಏನಂತ ಮಾಡ್ದೆ ನೀನು?
ಸರ್, ನೀವು ತಾಲೂಕು ಅಧಿಕಾರಿ, ನೀವೇನ್
ತಾಲೂಕ್ ಅಧಿಕಾರಿಗೆ ಭಯ ಇರ್ಬೇಕು.
ಮತ್ತೆ ನೋಡಿ ಸರ್ ನೀವು.
ಅಲ್ಲ, ನೀವು
ಯಾರಾದ್ರೂ ಸತ್ತೋರ್ ಸತ್ತೋರ್ ಕೆಟ್ರು. ನೀನೇನಾದ್ರು ಅವ್ನ ಏನಾದ್ರು ಇಲ್ಲಿ ಹಾಕಿರ?
ನೋಡು, ತೆಗೆದ್ಬಿಡ್ತೀವಿ.
ಹೇಳಿದ್ದೀರಾ?
ನಮಗೆ
ಏನ್ ಸರ್ ನಿಮ್ದು ನಿರ್ಣಯ ಈಗ?
ಅವರು ಬಂದ್ರೆ ಸರ್, ನಮ್ಗೆ ಜ್ವರ ಬಂದೈತೆ ಸರ್ ಅಂತಂದ್ರೆ, ಈಗ ನಮ್ಮ ಜ್ವರದ ನುಂಗ್ರಮ, ಈ ಟೈಮ್ ನುಂಗ್ರಮ ಅನ್ನೋರು ಕೊಡೋರು. ಬಾರಮ್ಮ ಚೆಕ್ ಮಾಡ್ತೀವಿ, ಇಂಗ್ಲೀಷ್ ಅಲ್ಲಿ ಹಾಕ್ತೀವಿ ಅಂತ ಅವ್ರು ನೋಡ್ತಾನೆ ಇರ್ಲಿಲ್ಲ. ಕೈ ಮುಟ್ ಮನುಷ್ಯರೇ ಮುಟ್ತಿರ್ಲಿಲ್ಲ ಅವರು. ಅದಕ್ಕೆ ಸರ್, ಯಾರನ್ನ ಬರ್ಲಿ ಸರ್, ನೊಣ ಹೊಡೆಯೋರು ಇರ್ತಿಲ್ಲ. ಬರೋರು ನೋಡೋರು ಮಾತಾಡ್ಸ್ಕೊಂಡು ಹೋಗೋರು ಸರ್. ಅವರು ನೋಡ್ತಾನೆ ಇರ್ಲಿಲ್ಲ.
ಯಾವ ಡಾಕ್ಟ್ರು ಕೈಯಾಗ ಮುಟ್ತಿದ್? ಯಾವ ಡಾಕ್ಟ್ರು?
ಕೈ ಅಲ್ಲ, ಪ್ರಕಾಶ್ ಗೌಡ್ರು ಸರ್. ಇನ್ನು ಈ ಮೇಡಮ್ ಏನ್ ತರನ ಬರ್ಲಿ ಮುಟ್ತಾರೆ. ಈಗ ಆಯ್ತು ಬರಮ್ಮ, ಬಾಟ್ಲ್ ಹಾಕ್ತೀನಿ, ಇಂಗ್ಲೀಷ್ ಅನ್ನ ಹಾಕ್ತೀನಿ ಅಂತ ಅವ್ರು ಯಾರು ನೋಡ್ತಾನೆ ಇರ್ಲಿಲ್ಲ ಸರ್. ತಿರ್ಗಾ ಎಲ್ಲ ಬೇರೆ ಕಡೆ ಟ್ರೈ ಮಾಡಿ ಜ್ವರ ಬಂದ್ರೆ, ಈಗ ಸರ್ ನಿಮ್ಗೆ ಹೇಳಾರ ಸರ್, ನಿಮ್ಮ ಡಾಕ್ಟರ್ಗೆ ಹಾಕಿಸ್ಕೋಬೋದು, ಹಾಕಿಸ್ಕೊಡ್ರಿ ಅಂತಂದ್ರೆ, ನಾವ್ ಹಾಕಲ್ಲಮ್ಮ, ಇದು ದೊಡ್ಡವ್ರಿಗೆ ಕೊಟ್ಟಿರೋದ್ ಕೊಟ್ಟವ್ರೆ, ಮಕ್ಳಿಗೆ ಹಾಕೊಂತ ಬಂದಿದೀಯ ಅಂತ ಹೇಳ್ಬಿಟ್ಟು ಎಷ್ಟೋ ದಿವಸ ಕಳ್ಸ ಸರ್. ನಂಗೆ ಮೂವರು ಮಕ್ಳು, ಎರಡ್ ದಿವಸ ಕಳ್ಸಿ ಬಂದಿದ್ದೀನಿ ಸರ್, ಹಾಕ್ಲೇ ಇಲ್ಲ ಅವರು. ಅಷ್ಟು ಇದು ಮಾಡ್ತಾರ ಸರ್, ಮನುಷ್ಯರಿಗೆ ಮುಟ್ತಿರ್ಲಿಲ್ಲ ಅವರು.
ಮತ್ತೆ ಅವ್ರು ಬೇಡ ಅಂತಾನೆ ಹೇಳ್ತಿದ್ದೀರಾ?
ಬೇಡ ಸರ್, ಮೇಡಮ್ ಬೇಕು ಸರ್ ನಮ್ಗೆ.
ಬೇಕಿಲ್ಲ ಸರ್ ಅವರು.
ನಮಗೆ ಪ್ರಕಾಶ್ ಸರ್ ಬೇಡವೇ ಬೇಡ, ನಮ್ಗೆ ಮೇಡಮ್ ಅವರೇ ಬೇಕು ಸರ್.
ಮೇಡಮ್.
ನಿಜವಾಗ್ಲೂ ಶುಗರ್ ಪೇಷಂಟ್ಗಳು ಬರ್ಲಿ, ಔಷಧ ಲೇಟ್ ಆಗ್ಲಿ, ಶ್ರೀರಾಮ ನೋಡ್ತೀವಿ ಅಂತ ನೋಡ್ತಾರೆ. ಇಂತಿಂತ ಮಾತ್ರೆಗಳು ಇಲ್ಲಿ ಇರ್ಲಿಲ್ವಾ, ಮೆಡಿಕಲ್ ಬರ್ಕೊಡ್ತಾರೆ. ತಿರ್ಗಾ ಏನಾದ್ರು ಜಾಸ್ತಿ ಪ್ರಾಬ್ಲಮ್ ಆಯ್ತಾ ನೋಡ ಇದ್ರೆ ನೋಡ್ತಾರೆ. ಇಂಥ ಡಾಕ್ಟ್ರು ತಾಗ ಹೋಗ್ರಮ್ಮ ಅಂತ ಬರ್ಕೊಡೋ. ಆ ಡಾಕ್ಟ್ರು ಅವ್ರು ಇದೇ ಬಿಟ್ಕೊಡ್ತಿರ್ಲಿಲ್ಲ. ಇಂಥ ತಕ ಹೋಗ್ರಿ ಅಂತ, ಹೋಗ್ರಮ್ಮ ಎಲ್ಲನ್ನ ತೋರ್ಸ್ಕೊಳ್ರಿ ಅನ್ನೋರು. ಅವ್ರೇನು ಗುಡ್ಡೇ ಬಿಡ್ತಿರ್ಲಿಲ್ಲ ಸರ್.
ಡಾಕ್ಟ್ರು ಪ್ರಾಥಮಿಕ ಡಾಕ್ಟ್ರು, ಬೇರೆ ಡಾಕ್ಟ್ರು ಅವ್ರನ್ನ ಯಾಕೆ ಮಾಡಿ ಮಾಡಿದ್ರಿ?
ರೋಗಿಗಳನ್ನ ಮುಟ್ಟು ಕೂಡ ಸಮೇತ
ನೋಡೋದು ಅಂತ ಅಂತ ಡಾಕ್ಟರ್ನ ನೀವು ಕೊಡಗೆ ತಾಲೂಕಲ್ಲಿ ಏನಕ್ಕೆ ಇಟ್ಕೊಂಡಿದ್ರಿ?
ಡಿ ಎಚ್ ಅವ್ರ ಗಮನಕ್ಕೆ ತಂದು ಅದನ್ನ ಏನ್ ಮಾಡ್ಬೇಕು?
ಸರ್, ಪ್ರಕಾಶ್ ಗೌಡ್ರನ್ನ ಇಲ್ಲ ಹಾಕಕ್ಕೆ ನಿಮ್ ರಾಜಕಾರಣಿಗಳಿಂದ ಯಾರಾದ್ರೂ
ಒತ್ತಡ ಇದೆಯಾ?
ಯಾವ-
ಯಾರೋ ಪಾವಗಡದವ್ರು ಒತ್ತಡ ಹಾಕ್ತಾವ್ರೆ ಅಂತ ಹೇಳ್ತೀರಂತೆ ನೀವು.
ಯಾವ್ದೂ ಇಲ್ಲ. ನಾನು
ಯಾರೋ ಪಾವಗಡದಿಂದ ಒತ್ತಡ ಇರ್ತಾರೆ ಅಂತ ಮಾಹಿತಿ ಇದೆಯಲ್ಲ.
ಇಲ್ಲ ಇಲ್ಲ, ಯಾವ್ದು ಇಲ್ಲ.
ಪಾವಗಡದ ಎಂ ಎಲ್ ಎ ಹೆಸರು ಹೇಳಿರಂತೆ ನೀವು ಫೋನ್ನಲ್ಲಿ, ರೆಕಾರ್ಡ್ ಇದೆ.
ತೋರ್ಸಿ.
ಅಲ್ಲ ಅಲ್ಲ, ಆಯ್ತು.
ಇಲ್ಲೇ ತೋರ್ಸ್ಬಿಡಿ, ಮೀಡಿಯಂ ಅಂದ್ರೆ ತೋರ್ಸ್ಬಿಡಿ.
ಹಾ.
ತೋರ್ಸಿ.
ಅಲ್ಲ, ಹೇಳಿ, ಆರೋಪ ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ.
ಆರೋಪ ಮಾಡ್ದೆಲ್ಲ ಹೇಳ್ಬೇಕಾ? ಇದೆ ಅಂತ ಹೇಳ್ತಾರೆ, ತೋರ್ಸಿ ಈಗ.
ಆರೋಪ
ಸರ್, ಐತೆ ಅಂತ ಹೇಳಿರೋದು ಅವರು. ಅವರು ಹೇಳಿರೋದು ಐತೆ ಅಂತ ಹೇಳಿರೋದು.
ಆರೋಪ ಅಂತ ಇದೆ.
ಸುಮ್ಮನೆ ಅವೆಲ್ಲ ಮಾತಾಡ್ಬಾರ್ದು.
ಮತ್ತೆ ಇದು ದುರದೇಶ ದೂರ- ಏನ್ ದುರದೇಶ, ಏನ್ ದುರದೇಶ ಅಂದ್- ನೀವೇ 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 ತಾವೇ ಖುದ್ದಾಗಿ ತಾವೇ ತ- ತಮ್ಮ ಮೇಲೆ ಯಾರು ಇದು ಮಾಡ್ತಿಲ್ಲ ಸರ್, ತಮ್ಮ ಪ್ರತಿಭಟನೆ ಮಾಡ್ತಿಲ್ಲ, ತಮ್ಮ ಮೇಲೆ ಯಾರು ನೆಗೆಟಿವ್ ಆಗಿ ಮಾತಾಡ್ತಿಲ್ಲ, ತಮ್ಮ ಮೇಲೆ.
ಆಮೇಲೆ ಮತ್ತೊಂದು ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಇಲ್ಲಿ ಇರೋ ವೈದ್ಯಾಧಿಕಾರಿಗಳು ಇವರು ಆಯುಷ್ ಡಾಕ್ಟರ್.
ಹ್ಮ್.
ಆಮೇಲೆ ಅದು ಅವ್ರನ್ನ ಇಂಗ್ಲಿಷ್ ಮೆಡಿಸಿನ್ ತುಂಬಾ ಇದಾಗಿ ಇದು ಮಾಡೋದು ಸ್ವಲ್ಪ ಇದಿದೆ.
ಹ್ಮ್.
ಯಾರಾದ್ರೂ ಮುಂದೆ ತೊಂದರೆ ಆದ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ.
ಅಂತವ್ರನ್ನ ಎರಡು ಹಾಸ್ಪಿಟ್ಲಿಗೆ ಯಾಕೆ ಹಾಕಿದ್ರಿ ತಾವು? ಅದೇ ತ- ತಸ್ಮಿ ಇನ್ನೊಂದು ಹಾಸ್ಪಿಟ್ಲಿಗೆ ತಾವು ಡೆಪ್ಯುಟೇಷನ್ ಹಾಕಿದ್ರೆ ಯಾಕೆ ಹಾಕಿದ್ರಿ? ಆಯ್ತು, ನಿಮ್ಮ ಇಶ್ಯೂ ನೀವೇ ಇಶ್ಯೂ. ಒಂದ್ ಹಾಸ್ಪಿಟಲ್ ಸಮಸ್ಯೆ ಆಗ್ತಿದೆ ಅಂದ್ಮೇಲೆ ಇನ್ನೊಂದು ಹಾಸ್ಪಿಟ್ಲಿಗೆ ಅವ್ರನ್ನ ಯಾಕೆ ಹಾಕಿದ್ರಿ ತಾವು?
ಇಲ್ಲ, ಅಂದ್ರೆ
ನೀವೇ ಡೆಪ್ಯುಟೇಷನ್ ಹಾಕಿದ್ರಿ ಇನ್ನೊಂದು ಹಾಸ್ಪಿಟಲ್, ತಪ್ಪಲ್ವೇ ಅದು?
ಆಯ್ತು, ಸ್ವಲ್ಪ ಡಿ ಎಚ್ ಅವ್ರ ಹತ್ರ ಮಾತಾಡ್ಬಿಟ್ಟು ಅವ್ರನ್ನ
ಏನ್ ಏನ್ ಮಾತಾಡ್ತೀರಾ ಸರ್ ತಾವೇ ಹೇಳ್ತೀರಾ?
ಇನ್ನೊಂದು ಅಲ್ಲಿ ಆಯುರ್ ಆಡಳಿತ ಅಧಿಕಾರಿಗಳು ಇಲ್ಲಿ ಇದ್ರೆ ಸ್ವಲ್ಪ ಪ್ರಗತಿ ಆಗೋದು. ಅದು ಬಿಟ್ರೆ ಬೇರೆ ಯಾವ
ಪಬ್ಲಿಕ್.
ಪ್ರಗತಿ ಇಲ್ಲ.
ಮೇಡಮ್ ಇಲ್ಲಿಗೆ ನಿಯೋಜನೆ ಮಾಡಿ.
ಏ ಪಾವಗಡದ ರಾಜಕಾರಣಿ ಯಾರೋ ಫೋನ್ ಮಾಡ್ತಾರೆ ಅಂತ ಡಿ ಎಚ್ ಹೇಳಿರು ಅಂತಂದ್ರಿ ಆಗ್ಲೇ.
ಯಾರು? ನಾನು ಹೇಳಿಲ್ವಲ್ಲ ಅದನ್ನ.
ಕೀರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಡಾಕ್ಟರ್ ಕಮರೂನ್ ತಬಸುಮ್ ಅವರನ್ನು ಆ, ವಾರದಲ್ಲಿ ಮೂರು ದಿನ ಮಲೆಕಾವು ಆ, ಉಸಿರಾಟ ಘಟಕಕ್ಕೆ ನಿಯೋಜಿಸಲಾಗಿತ್ತು. ಆ, ಈ ತಾಲೂಕಿನಲ್ಲಿ ಒಂದು ಎರಡು ವೈದ್ಯರ ಕೊರತೆ ಇರೋದ್ರಿಂದ ತಾತ್ಕಾಲಿಕವಾಗಿ ಅದನ್ನು ನಿಯೋಜಿಸಲಾಗಿದೆ. ಅದು ಆ, ಮತ್ತು ಡಾಕ್ಟರ್ ಪ್ರಕಾಶ್ ಗೌಡ ಅವರು ಇವೆಲ್ಲ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಆಗಿದ್ದು, ಅವರು ಸ ಇದನ್ನು ರೋಗಿಗಳಲ್ಲದೆ ಇತರ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳ ಪರಿಶೀಲನೆ ಮತ್ತು ಪ್ರಗತಿ ಎಲ್ಲ ಆಗಬೇಕಾಗಿರುತ್ತೆ. ಕಳೆದ ಮೂರು ತಿಂಗಳಿಂದ ಇಲ್ಲಿಂದ ಸ್ವಲ್ಪ ಪ್ರಗತಿ ಕಡಿಮೆ ಆಗಿರೋದ್ರಿಂದ ಮುಂದಿನ ಸಾರ್ವಜನಿಕ ಆರೋಗ್ಯ ದೃಷ್ಟಿಯಿಂದ ಇದನ್ನು ನಿಯೋಜಿಸಲಾಗಿದ್ದು, ಇದನ್ನು ಸದರಿ ವಿಷಯವನ್ನು ಡಿ ಎಚ್ ಅವರ ಗಮನಕ್ಕೆ ತಂದು ಮುಂದಿನ ಏನು ಕ್ರಮ ತಗೋಬೇಕು ಅನ್ನೋದನ್ನ ನಾವು ಡಿ ಎಚ್ ಅವರ ಸಮ ಸ- ಸಮ್ಮತಿಯೊಂದಿಗೆ ತಗೊಂತ ತಗೊಂತ ಇದ್ದೀವಿ.
ಪ್ರಕಾಶ್ ಗೌಡ್ರು ಎಷ್ಟು ವರ್ಷದಿಂದ ಇಲ್ಲಿ?
ಆ, ಕಳೆದ ಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ.
ಏನಕ್ಕೆ ಇಲ್ಲಿಂದ ಅಲ್ಲಿ ಟ್ರಾನ್ಸ್ಫರ್ ಮಾಡಿರಿ ತಾವು?
ಆ, ಸ್ವಲ್ಪ ರ- ಸಾರ್ವಜನಿಕರಿಂದ ಸ್ವಲ್ಪ ದೂರುಗಳಿತ್ತು, ಸಮಯಕ್ಕೆ ಸಮಯವಾಗಿ ಬರಲ್ಲ ಅನ್ನೋದು ಸ್ವಲ್ಪ ದೂರುಗಳಿತ್ತು. ಅದ್ರಿಂದ ನಾವು ಟ್ರಾನ್ಸ್ಫರ್ ಆಗಿಲ್ಲ, ಡಿ ಎಚ್ ಅವರ ಇದರಿಂದ ಆ, ನಿಯೋಜನೆ ಆಗಿತ್ತು ಬೇರೆ ಕಡೆಗೆ.
ಎಷ್ಟು ಸತಿ ನೋಟಿಸ್ ಕೊಟ್ಟಿದ್ರ ಅವ್ರಿಗೆ ನೀವು?
ನಾವು ಕೊಟ್ಟಿದ್ದೀವಿ, ಮೂರು ಕೊಟ್ಟಿದ್ದೀವಿ, ಸುಮಾರು ಕೊಟ್ಟಿದ್ದೀವಿ.
ಅಂತ ಒಬ್ಬ ಡಾಕ್ಟರ್ನ ಮತ್ತೆ ಇದೇ ಹಾಸ್ಪಿಟಲ್ಗೆ ನಿಯೋಜನೆ ಮಾಡಿ ಮೂರ್ ಸತಿ ನೋಟಿಸ್ ಕೊಟ್ಟರು ಕೂಡ.
ಅಲ್ಲ, ಮೂರ್ ಸಾರಿ ಕಳ್- ಮೂರ್ ಸಾರಿ ಕಳ್ಸಿರೋ ಉದ್ದೇಶ ಏನು?
ಒಂದ್ ನಿಮಿಷ. ಯಾವ್ದು ಹೇಳಿ?
ಮೂರ್ ಸತಿ
ನೋಟಿಸ್ ಮೂರಲ್ಲ.
ಟೈಮ್ಗೆ ಬಂದಾಗ ಇರ್ಲಿಲ್ಲ ಅನ್ನೋದು ಸ್ವಲ್ಪ ಇದೆ, ಸ್ವಲ್ಪ ಏನೋ ಕಂಪ್ಲೇಂಟ್ ಸಾರ್ವಜನಿಕರಿಂದ ಇತ್ತು, ಆ ಟೈಮಲ್ಲಿ ಕೊಟ್ಟಿದ್ದೀವಿ. ಆದ್ರಿಂದ ಅದನ್ನ ಡಿ ಎಚ್ ಅವ್ರ ಗಮನಕ್ಕೂ ತಂದಿದ್ದೀವಿ. ಅದನ್ನ ಆ, ಬೇರೆ ನಮ್ಗೆ ರಾಷ್ಟ್ರೀಯ ಕಾರ್ಯಕ್ರಮಗಳ ಪ್ರಗತಿ ಮುಖ್ಯವಾಗಿದೆ. ಆ, ತಾಯಿಯ ಮಕ್ಕಳ ಆರೋಗ್ಯ ಆಗ್ಲಿ, ಅದು ಸ್ವಲ್ಪ ಇದು ಕುಂಠಿತಗೊಂಡಿದೆ ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದಕ್ಕೋಸ್ಕರ ಹಾಕಿದೆ ಹೊರತು ಈ ವೈದ್ಯರನ್ನ ನಾವು ಡಿಸ್ಟರ್ಬ್ ಮಾಡ್ಬೇಕು ಅನ್ನೋ ಯಾವುದೇ ಮು- ಇದಿಲ್ಲ ನಮ್ಗೆ.
ಆಯ್ತು.
ಯಾಕೆನೆ ಜೊತೆಗೆ ಬೇರೆ ರಾಷ್ಟ್ರೀಯ ಕಾರ್ಯಕ್ರಮಗಳ ಪ್ರಗತಿನೂ ಮುಖ್ಯ ಆಗಿದೆ. ಅದನ್ನ ನಮ್ಮ ಜಿಲ್ಲಾ ಮಟ್ಟದಲ್ಲೂ review ಆಗುತ್ತೆ.
ಅಲ್ಲ, ನೀವು- ನೀವು ಚಿಕಿತ್ಸೆಗಿಂತ ತಮ್ಮ ಕಾರ್ಯಕ್ರಮಗಳೇ ತಮ್ಮ ಮುಖ್ಯ ಆಗ್ತತಾ? ತಮಗೆ ಮುಖ್ಯ ಆಗ್ತತಾ?
ಅಲ್ಲ ಅಲ್ಲ, ಆ ಥರ ಅಲ್ಲ.
ರೋಗಿಗಳಿಗೆ ಚಿಕಿತ್ಸೆ ಕೊಡೋದು ಕೊಡೋದಕ್ಕಿಂತ ತಮ್ಮ ಕಾರ್ಯಕ್ರಮದೇ ಮುಖ್ಯ ಅನ್ನೋ ತರ ಮಾತಾಡ್ತಿರಲ್ಲ ಸರ್.
ನೀವು- ಇಲ್ಲ, ಆ ತರ ಅಲ್ಲ, ಅದು ಕಾರ್ಯಕ್ರಮದ ಮುಖ್ಯ, ಇದು ಚಿಕಿತ್ಸೆ.
ಅವ್ರು ಬಂದ್ರೆ ಮಾಡ್ತಾರ, ಪ್ರಕಾಶ್ ಗೌಡ್ರು ಬಂದ್ರೆ ಮಾಡ್ಬಿಡ್ತಾರೆ.
Patient ಯಾಕೆ?
ತಾವು ಹೇಳ್ತಿರೋದು ಆಗಿದ್ದಿಲ್ಲ ಸರ್. ಪೇಷಂಟ್ ಬಗ್ಗೆ ತಾವು ಯೋಚನೆ ಮಾಡ್ತಿರಲ್ಲ ಸರ್.
ಅಲ್ಲ, ಈ- ಈಗ ನಿಮಿಷ ನಿಮಿಷ ಸರ್. ಅಲ್ಲ, ಅಲ್ಲ, ಇರೋ ಒಂದ್ ನಿಮಿಷ. ಅಲ್ಲ, ಈ ಡಾಕ್ಟ್ರು ಆಯುಷ್ಮಾನ್
ಮುಂದಿನ ಕ್ರಮ ಏನ್ ಸರ್ ಈಗ? ತಪ್ಸಮ್ಮ
ನನ್ನ ಇದ್ರಲ್ಲಿಲ್ಲ.
ಇವರೇ ಮಾಡಿರೋದು.
ಯಾರ ಆದೇಶ ಮೇಲೆ ಯಾರ ಆದೇಶ ಮೇಲೆ ಚೇಂಜ್ ಮಾಡಿದ್ರು ಸರ್? ತಮ್ಮ ಆದೇಶ ಮೇಲೆ ಅಲ್ವಾ ಸರ್?
ಅಲ್ಲ, ಈಗ ಸದ್ಯಕ್ಕೆ ನಾನು ಹಾಕಿದ್ದು, ನಾನೇ ಹಾಕಿದ್ದೇನೆ, ಆದೇಶ ಹಾಕಿದ್ದೇನೆ.
ಇವಾಗ ಇಲ್ಲೇ
ಮುಂದೆ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ, ಅವ್ರೇನಾದ್ರು ಮತ್ತೆ ಟ್ರಾನ್ಸ್ಫರ್ ಆಯ್ತು. ಏಕಾಏಕಿ ಇವನೇ ಖರ್ಚು ಮಾಡ್ಕೊಂತವನೆ. ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಅಧ್ಯಕ್ಷರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಇದಕ್ಕೆ ಅಧ್ಯಕ್ಷರು. ಆದ್ರೆ ಯಾವುದೇ ವಿಧವಾದ ಏ- ಏಕಾಏಕಿ ಅವನೇ ಎಲ್ಲ ದುಡ್ಡೆಲ್ಲ ಉಪಯೋಗಿಸ್ಕೊಂಡು ಅವ್ನು ಬೇಕಾದಂಗೆ ಮಾಡ್ಕೊಂತಾನೆ. ಹುಣಸೆ ಮರ ಎರಡಿದ್ರೆ ಅವನು ಏಕಾಏಕಿ ಅವನೇ ಮಾರ್ಕೊಂತಾನೆ, ಆದ್ರೆ ಸಮಿತಿಗೆ ದುಡ್ಡು ಬರಲ್ಲ. ಆದ್ರಿಂದ ಅವ್ನು ಪ್ರಕಾಶ್ ಗೌಡ ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯೂಟಿ ಮಾಡೋದು ಬೇಡ. ಇನ್ನೊಂದು, ವಿಜಯ್ ಕುಮಾರು ಈಗ ಡಿ ದರ್ಜೆ ನೌಕರನ್ನ ಇಬ್ಬರನ್ನ ಸರಣಿ ಅಂದ್ರೆ ಒಂದು ವಾರ ನೀನು ಅಲ್ಲಿ ಕೆಲಸ ಮಾಡು ಇಲ್ಲಿ ಮಾಡು ಅಂತ ಹೇಳ್ಬಿಟ್ಟು ಇಬ್ಬರನ್ನು, ರಘು ಒಂದು ದಿವಸ ಅಲ್ಲಿ, ನವೀನ ಒಂದು ದಿವಸ ಇಲ್ಲಿ, ಹಂಗಾಗಿ ಬದಲಾವಣೆ ಮಾಡಿದ್ದಾರೆ. ಮತ್ತು ಫಾರ್ಮಸಿಸ್ಟ್ ಮೈತ್ರಿ ಅವ್ರನ್ನ ಬೈರನಹಳ್ಳಿಗೆ ಡೆಪ್ಟೇಷನ್ ಮಾಡಿದ್ದಾರೆ.
ವೈದ್ಯರು ಕೊರತೆ ಇರೋದ್ರಿಂದ ಮಾಡಿದ್ದಾರೆ ಅನ್ನೋ ಆರೋ- ಆ, ಸ್ಪಷ್ಟನೆ ಇಡ್ತಾರೆ. ವೈದ್ಯರು ಅಲ್ಲೂ ಕೂಡ ಬೇಕಲ್ವಾ? ಮಲೆಕಾವು ಕೂಡ ವೈದ್ಯರು ಬೇಕಲ್ವಾ?
ಒ ಪಿ ಡಿ ಒಂದ್ ನಿಮಿಷ ಇರಪ್ಪ. ಒ ಪಿ ಡಿ ಇಲ್ಲಿ ನೂರೈವತ್ತರಿಂದ ಇನ್ನೂರು ಜನ ಬರ್ತಾರೆ. ಎಲ್ಲಿ? ಅಕ್ಕಿರಾಂಪುರ. ಇಲ್ಲಿ ಇಲ್ಲಿ ಜನ ಬೇಕೋ? ವಡ್ಗೆರೆ ಒಳಗೆ ಕೇವಲ ಐದರಿಂದ ಹತ್ತು ಜನ ಹೋಗಲ್ಲ. ಆದ್ರೆ ಅಲ್ಲಿಗೆ ಜ ಡಿ ದರ್ಜೆ ನೌಕರರು ಬೇಕಾ? ಮೈತ್ರಿ ಅವರು ಫಾರ್ಮಸಿಸ್ಟ್ ಬೇಕಾ? ಎಲ್ಲಿಗೆ ಬೇಕು ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡಿ ಅಲ್ವಾ? ಆ ಒ ಪಿ ಡಿ ಇರೋ ಕಡೆಗೆ ಯಾಕೆ ಮಾಡಬಾರ್ದು? ಇವ್ರು ಒ ಪಿ ಡಿನೇ ನಿತ್ಯ ಇವರೇ ನೂರೈವತ್ತರಿಂದ ಇನ್ನೂರು ಬರೋದನ್ನ ರೆಕಾರ್ಡ್ ಆಗ್ತಿದೆಯಲ್ಲ, ಡಪ್ಟೆ ಅಪ್ಲೋಡ್ ಮಾಡ್ತಾ ಇದಾರಲ್ವಾ? ಇವನು ಒಬ್ಬನ ಹಾಕಿದ್ರೆ ಅವನು ಗ್ಲೂಕೋಸ್ ಹಾಕೋದಕ್ಕೆ ಒಬ್ಬನೇ ಬೇಕಾ? ಗ್ಲೂಕೋಸ್ ಹಾಕ್ತಾನ, ಮಾತ್ರೆ ಕೊಡ್ತಾನ, ಇಲ್ಲಿ ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡ್ತಾನ. ಇವೆಲ್ಲ ಕರ್ತವ್ಯಗಳನ್ನ ಇಲ್ಲಿ ತೊಂದರೆ ಕೊಟ್ಬಿಟ್ಟು ಈ ನಾನೇ ಬರಬೇಕು ಅನ್ನೋ ಉದ್ದೇಶದಿಂದ ಅವನು ರಾಜಕಾರಣ ಮಾಡ್ಕೊಂಡು ಪ್ರಕಾಶ್ ಗೌಡ ಇದು ಮಾಡ್ತಾನೆ.
ಯಾವ ರೀತಿ ಮಾಡ್ತಾರೆ?
ಇದಕ್ಕೆಲ್ಲ ಕಾರಣ ಪ್ರಕಾಶ್ ಗೌಡ.
ಪ್ರಕಾಶ್ ಗೌಡ್ರಿಂದ ಯಾರಿದ್ದಾರೆ? ಯಾರು ರಾಜಕಾರಣ ಮಾಡ್ತಿರೋರು ಯಾರು?
ಯಾರ್ದ ನಮಗೆ ಅದರ ಬಗ್ಗೆ ಗೊತ್ತಿಲ್ಲ. ಅವರು ಪಾವಗಡ ಕ್ಷೇತ್ರದವರು.
ಪ್ರಕಾಶ್ ಗೌಡ ಈ ಹಾಸ್ಪಿಟಲ್ ಬೇಡ.
ಅಲ್ಲ,
ಬೇಡ.
ಅವರು ನಮ್ಮ ಕ್ಷೇತ್ರದವರು ಅಲ್ಲ.
ಹಾ.
ಅಂದ್ರೆ ನಮ್ಮ ಪರಮೇಶ್ವರ್ ಸಾಹೇಬ್ರು ನಮ್ಮ ಕ್ಷೇತ್ರ ಬಿಟ್ಟು ಹೊರಗಡೆ ಹೋದ ಒಬ್ಬ ಅಯೋಗ್ಯ ವೈದ್ಯಾಧಿಕಾರಿ ನಿಂತ್ಕೊಂಡಿರೋದನ್ನು ರಕ್ಷಣೆ ಮಾಡಿರೋದು ನಮ್ಮ ಮಿನಿಸ್ಟರ್ ಆದ ಗೃಹ ಮಂತ್ರಿಗಳ ನಮ್ಮ ದುರದೃಷ್ಟ. ಅದರಿಂದ ಅವ್ರನ್ನ ವರ್ಗಾವಣೆ ಮಾಡಿ ನಮ್ಮ ಕ್ಷೇತ್ರದಿಂದ ಆಚೆಗೇನೆ ಪ್ರಕಾಶ್ ಗೌಡನ.
ಯಾರನ್ನ?
ಅಂದ್ರೆ ನಮ್ಮ ಕ್ಷೇತ್ರ, ನಮ್ಮ ಗೃಹ ಮಂತ್ರಿಗಳ ಕ್ಷೇತ್ರದಿಂದ ಅವನ್ನ ಆಚೆಗಡೆ ವಜ- ವಜಾ ವರ್ಗಾವಣೆ ಮಾಡಿ ಇಲ್ಲಿ ನಿಯೋಜಿತ ಒಬ್ಬ ಆರೋಗ್ಯವಂತ ಚೆನ್ನಾಗಿ ನೋಡ್ಕೊಳ್ಳೋಂಥ ವ್ಯಕ್ತಿನ, ಡಾಕ್ಟ್ರನ್ನ ನಿಯೋಜನೆ ಮಾಡಬೇಕು. ಇಲ್ಲಿ ಅವನ್ನ ಇಲ್ಲಿ ಫಸ್ಟ್ ಇವನ್ನ ಪ್ರಕಾಶ್ ಗೌಡನ್ನ ಈ ಲೀನನ್ನ ಲೀನನ್ನ ಮೊದಲು ಟ್ರಾನ್ಸ್ಫರ್ ಮಾಡಿ ನಮಗೆ ನೀವು ತಪ್ಸಮಾದ್ರೂ ಕಾಯಂ ಮಾಡಿ, ಒಳ್ಳೆ ಡಾಕ್ಟರ್ನ ಕಾಯಂ ಮಾಡ್ಕೊಡಿ.
ಕಾಯಂ ಮಾಡಿ